ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಗುಡ್ ಮಾರ್ನಿಂಗ್. ಈಗಷ್ಟೇ ಸೈಕಲ್ನ ಎತ್ಕೊಂಡು ಬಂದೆ, ರಿಪೇರ್ ಮಾಡ್ಸೋಣ ಅಂತ. ಟೈಮ್ ಸುಮಾರು ಒಂದು 8:30 ಆಗಿದೆ. ಆ್ಯಂಡ್ ಅವ್ರನ್ನ ಕೇಳಬೇಕಿನ್ನು. ಸೈಕಲ್ ರಿಪೇರ್ ಆಗೋದ್ರಂತೂ ತುಂಬಾ ಖುಷಿಯಾಗಿ ಹೋಗ್ತೀನಿ, ಯಾಕಂದರೆ ಇಲ್ಲಿಂದ 300 ಕಿಲೋಮೀಟರ್ಸ್ ಇದೆ. ಬೇಗನೆ ಒಂದು 100 100 ಅಂತಂದ್ರೆ ಇನ್ನೊಂದು 3 ಡೇಸಲ್ಲೆಲ್ಲ ಜೈಸಲ್ಮರಲ್ಲಿ ಹೋಗ್ತೀನಿ. ಆ್ಯಂಡ್ ಅದನ್ನೆಲ್ಲ ಕವರ್ ಮಾಡೋಕ್ಕೆ ನನಗೆ ಇನ್ನು 4 to 5 days ಆಗೋಗುತ್ತೆ. ಸೊ ಅದಷ್ಟು ಕವರ್ ಮಾಡಬೇಕು. ಆ್ಯಂಡ್ ಬನ್ನಿ, ಫಸ್ಟ್ ಈಗ ಸೈಕಲ್ನ ರಿಪೇರಿ ಮಾಡ್ಸೋಣ. ಗೈಸ್, ಈಗಷ್ಟೇ ಟೈರ್ ಬಿಚ್ಚಿದ್ದಾರೆ ಆ್ಯಂಡ್ ಎಲ್ಲ ಚೆಕ್ ಮಾಡ್ತಾ ಇದೀವಿ ಏನಾಗೈತೆ ಅಂತ. ಬೇರಿಂಗ್ ಅಂತೂ ಹೋಗಿದೆ. ಭಯ್ಯ, ಏ ಟೂಟ್ ಗಯಾ ದೂಸರಾ ಸೈಡ್ ಕಾ. ಹಾಂ, ಸೊ ಅದನ್ನ ಹಾಕ್ಸ್ಬಿಟ್ಟು ಎಕ್ಸ್ಟ್ರಾ ಅದನ್ನ ಇನ್ನೊಂದೆರಡು ತಗೋತೀನಿ, ಯಾಕೆಂದ್ರೆ ಮತ್ತೆಲ್ಲನ ಆ ಥರ ಪ್ರಾಬ್ಲಮ್ ಆಯಿತು ಅಂದಾಗ ಸಿಟಿಗೆ ಹೋಗೋ ನೆಸೆಸಿಟಿ ಇರಲ್ಲ. ಎಲ್ಲಾನ ಚಿಕ್ಕ ಗ್ಯಾರೇಜ್ ಇದ್ರು ಹೇಳ್ಬಿಟ್ಟು ಹಾಕ್ಬೋದು ಆಗ ಅದಕ್ಕಾಗಿ. ಆ್ಯಂಡ್ ಪಾಪ ಇವರೇ ಬೆಳಗ್ಗೆ 8 ಗಂಟೆಗೆ ಬಂದರು. ಭಯ್ಯ, ಹಾಯ್ ಬೋಲೋ, ಹಾಯ್ ಬೋಲೋ, ಹಾಯ್. <laughs> ಪಾಪ ನಾನು ನಿನ್ನೆ ಸಂಜೆನೆ ಕಾಲ್ ಮಾಡಿ ಹೇಳಿದ್ದೆ, ಹಾಗಾಗಿ 8:30 ಅಷ್ಟೊತ್ತಿಗೆಲ್ಲ ಬಂದರು. ನಾನು ಬಂದ್ಬಿಟ್ಟು ರಿಪೇರಿ ಮಾಡಿಸ್ತೇನೆ. ನೋಡಿ ಗೈಸ್, ಆ್ಯಕ್ಚುಲಿ ಈ ರೀತಿ ಇರಬೇಕು ನಾವು ಬೇರಿಂಗ್ ಬಾಲು, ಬಟ್ ಇದ್ರಲ್ಲಿ ನೋಡ್ರಿ ಎಲ್ಲ ಕಟ್ಟಾಗಿ ಬಿದೋಗಿದೆ. ಸೊ ಈಗ ಅದನ್ನ ಹಾಕ್ಸ್ಕೊಂಡು ಇನ್ನೊಂದೆರಡು ಪೀಸ್ ಎಕ್ಸ್ಟ್ರಾ ತಗೋತೀನಿ. ಹೆಂಗ ಇವಾಗ ನೆಮ್ಮದಿ. ಫೈನಲಿ ಬೇರಿಂಗ್ ಎಲ್ಲ ಹಾಕ್ಸಾಯ್ತು, ಬಟ್ ಅದಕ್ಕೆ ಹಾಕುವಂತ ರಾಡ್ ಬಂದು ಇನ್ನೂ ಒಂಚೂರು ಪ್ರಾಬ್ಲಮ್ ಇದೆ. ಸೊ ಜೈಸಲ್ಮೇರ್ಗೆ ಹೋಗಿ ಅದನ್ನ ಹಾಕ್ಸ್ಬೇಕು. ಇನ್ನೂ ಒಂದ್ ಸ್ವಲ್ಪ ಪ್ರಾಬ್ಲಮ್ ಅಂತೂ ಇದೆ ಸೈಕಲ್ದು, ಯಾಕೆಂದ್ರೆ ಅದು ಥ್ರೆಡ್ ಇದೆಯಲ್ಲ, ಥ್ರೆಡ್ಡೇ ಫುಲ್ ಇದಾಗೋಗಿದೆ, ಕರ್ಗೋಗಿದೆ, ಮೀನ್ಸ್ ಅದು ಲೈನ್ಸೇ ಇಲ್ಲ. ಈಗ ಅದೇ ಜೈಸಲ್ಮೇರ್ಗೆ ಹೋಗಿ ಮತ್ತೆ ಅದನ್ನ ರಿಪೇರ್ ಮಾಡಿಸ್ಬೇಕು. ಬಟ್ ಅಟ್ಲೀಸ್ಟ್ ಅಲ್ಲಿವರೆಗೂ ಹೋಗೋಷ್ಟು ಏನು ಚೆನ್ನಾಗಿದ್ರೆ ಸಾಕು. ಅಲ್ಲಿಗೆ ಹೋಗ್ಬೇಕಾದ್ರೆ ಇನ್ನೂ ನೀಟಾಗಿ ಮಾಡಿಸ್ಕೋಬೋದು. ಆ್ಯಂಡ್ ಇದಿಷ್ಟು ಹೇಳ್ತಾ, ಸೈಕಲ್ ಏನೋ ರಿಪೇರಿ ಆಗಿದೆ, ಈಗ ಹೋಗಿ ಚೆಕ್ಔಟ್ ಆಗಬೇಕು. ರೂಮ್ನ ಚೆಕ್ಔಟ್ ಆಗ್ಬಿಟ್ಟು ಅಲ್ಲಿಂದ ಜರ್ನಿನ ಸ್ಟಾರ್ಟ್ ಮಾಡಬೇಕು. ಗಾಯ್ಸ್, ಫೈನಲಿ ಸೈಕಲ್ ರೆಡಿ ಆಗಿದೆ. ಜೈಸಲ್ಮೇರ್ಗೆ ಹೋಗಿ ಅದೊಂದು ರಾಡ್ ಹಾಕ್ಸಿದ್ರೆ ಇನ್ನು ಸಮಸ್ಯೆ ಇಲ್ಲ ಅನ್ಕೊಂಡಿದ್ದೀನಿ ಸದ್ಯಕ್ಕೆ. ಬಟ್ ಭಯ್ಯ ಒಂದು 8:30ಗೆ ಬಂದು ಇದನ್ನೆಲ್ಲ ರೆಡಿ ಮಾಡಿಕೊಟ್ರು. ಭಯ್ಯ, ಓ ಶುಕ್ರಿಯಾ, ತುಂಬಾ thanks. ಪಾಪ ರಾಜಸ್ಥಾನದಲ್ಲೂ ಪರವಾಗಿಲ್ಲ, ಅಟ್ಲೀಸ್ಟ್ ರೆಸ್ಪಾಂಡ್ ಮಾಡಿ ನೀಟಾಗಿ ಮಾಡಿಕೊಟ್ರು. ಇವಾಗ ಇಲ್ಲಿಂದ ಜೈಸಲ್ಮರ್ ಅಂದ್ರೆ ಜೈಸಲ್ಮರ್ಗೆ ಹೋಗೋಕ್ಕಾಗಲ್ಲ, ಬರ್ಮಾರ್ ಅಂತ ಇದೆ, 135 ಕಿಲೋಮೀಟರ್ಸು. ಟ್ರೈ ಮಾಡ್ತೀನಿ ಅಲ್ಲಿವರೆಗೂ ಹೋಗೋಕ್ಕೆ. ಇವಾಗ ರಿಪೇರಿ ಮಾಡ್ಕೊಟ್ರಲ್ಲ ಅವ್ರ ಸೈಕಲ್ ಇದು ನೋಡ್ರಿ, ಇಂಡಿಕೇಟರ್ಸ್ಗಳು ಓಕೆನಾ, ಆ್ಯಂಡ್ ಲೈಟು, ಹಾರ್ನು. ಸೊ ಇಲ್ಲಿ ನೋಡ್ಬೋದು ಬ್ಯಾಟ್ರಿ ಸಿಸ್ಟಮು ಆಲ್ಮೋಸ್ಟ್ ಎಲ್ಲ. ಇಲ್ಲಿ ನೋಡ್ರಿ, ಬ್ಯಾಕ್ ಸೈಡ್ಗೂ ಇಂಡಿಕೇಟರ್ಗಳು. ಆ್ಯಂಡ್ ಏನಕ್ಕೆ ಇವ್ರು ಈ ತರ ರೆಡಿ ಮಾಡ್ಸಿದಾರೆ ಅಂದ್ರೆ ದ್ವಾರಕಾಗ ಹೋಗ್ತಾರೆ ಇವರು ಸದ್ಯದಲ್ಲೇ ಇಲ್ಲಿಂದ ಸೈಕಲ್ ಅಲ್ಲಿ. ಸೊ ಗೇರ್ನ ರಿಮೂವ್ ಮಾಡ್ಬಿಟ್ಟಿದ್ದಾರೆ ಇವರು.
ಶಿಮಾನೋ ಗೇರ್ ಬರುತ್ತಲ್ಲ, ಸೊ ಅದನ್ನ ರಿಮೂವ್ ಮಾಡಿಬಿಟ್ಟು ನಾರ್ಮಲ್ ಸೈಕಲ್ ಮಾಡಿಕೊಂಡು ಆ್ಯಂಡ್ ಅದಕ್ಕೆ ಏನೇನು ಬೇಕು ಎಲ್ಲ ಆಲ್ಮೋಸ್ಟ್ 1,500 ಏನೋ ಖರ್ಚು ಮಾಡಿದ್ರಂತೆ ಫುಲ್ ಮಾಡಿಫಿಕೇಶನ್ಗೆ. ಸೊ ಭಯ್ಯ ಕೂಡ ಸೈಕ್ಲಿಸ್ಟ್ ಅಂತೆ, ಪರವಾಗಿಲ್ಲ, ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಗಾಯ್ಸ್, ಈಗಷ್ಟೇ ಸೈಕಲ್ ರಿಪೇರಿ ಮಾಡಿಸ್ಕೊಂಡು ಜರ್ನಿನ ಸ್ಟಾರ್ಟ್ ಮಾಡಿದೆ. ಹೋಗ್ಬೇಕಾದಾಗ ಈ ಹುಡುಗರು ಸಿಕ್ಬಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಾಪ ಒಂದೆರಡು ಮಾತಾಡಿ ಚೆನ್ನಾಗಿ ರೂಟ್ ಎಲ್ಲ ನೀಟಾಗಿ ಹೇಳಿದ್ದಾರೆ. <laughs> ಬಿಗ್ ಫ್ಯಾನ್ ಅಂತಿದ್ದಾರೆ ಇವಾಗಿಂದ ಅಂತೆ. ಸೊ ನಾನು ಯಾವ್ದೇ ರೀತಿಯಾದಂತ ಫ್ಯಾನ್ ಇಲ್ಲ ಬಾಯ್, ಹಮ್ಕೋ ಫ್ಯಾನ್ ಸಪೋರ್ಟರ್.
हाँ, सपोर्ट करेंगे ना।
ಹಾ, ಸೊ ಇದಿಷ್ಟು ಹೇಳ್ತಾ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂಡ್ ಶುಕ್ರಿಯಾ ಭಯ್ಯ. ಓಕೆ ಗಾಯ್ಸ್, ಟೈಮ್ ಸುಮಾರು 12 ಗಂಟೆ ಆಗೋಯ್ತು. ಬೆಳಗ್ಗೆಯಿಂದ ನಾಷ್ಟನೂ ಇಲ್ಲ, ಯಾಕೆಂದ್ರೆ ದೀಪಾವಳಿ ಪ್ರಯುಕ್ತ ಇಲ್ಲಿ ಯಾವುದು ಹೋಟೆಲ್ಗಳು ಓಪನ್ ಆಗಿಲ್ಲ. ಕೊನೆಗೆ ಹೈವೇ ರೋಡ್ ಬಂದ ತಕ್ಷಣ ಇಲ್ಲಿ ಯಾವುದೋ ಒಂದು ಹೋಟೆಲ್ ಸಿಕ್ತು. ಸೊ ಈಗ ಇಲ್ಲೇ ಒಂದೇ ಸಲ ಊಟ ಮಾಡ್ಕೊಂಡು ಸಂಜೆ 6 ಗಂಟೆವರೆಗೂ ತುಳಿದ್ರೆ ಭ್ರಮರ ಅಂತ ಒಂದು ಊರು ಬರುತ್ತೆ, ಬ್ರಾಹ್ಮರ್ ಅಂತ. ಟೋಟಲ್ 137 ಏನೋ ಇದೆ. ಸೊ ಇವತ್ತು ಅಲ್ಲಿಗೆ ತಲುಪಿದ್ರೆ ನಾಳೆ ಅಲ್ಲಿಂದ ಜೈಸಲ್ಮೇರ್ಗೆ. ಸೊ ಇದಿಷ್ಟು ಹೇಳ್ತಾ ಸ್ನೇಹಿತರೆ, ಈಗಷ್ಟೇ ಊಟನೇ ತಿನ್ಕೊಂಡು ಜರ್ನಿನ ಶುರು ಮಾಡ್ತಾ ಇದ್ದೀನಿ ಬಾರ್ಮೀರ್ ಕಡೆಗೆ. ಇಲ್ಲಿಂದ 130 ಕಿಲೋಮೀಟರ್ ಅಂತೆ ಆಲ್ಮೋಸ್ಟು. 12:30 ಆಗೋಯ್ತು ಟೈಮ್ ಈಗಲೇ. ನೋಡ್ತೀನಿ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡ್ತೀನಿ. ರಾತ್ರಿ ಎಲ್ಲ ಟ್ರಾವೆಲ್ ಮಾಡಲ್ಲ, ರೋಡು ಸರಿ ಇಲ್ವಂತೆ. ಕ್ಯಾ ಭಯ್ಯ?
अंकल, आप ऑल India टूर पे हो या फिर या ओनली फॉर बेंगलोर और जैसलमेर तक?
ನೋ ಭಯ್ಯ, all India, all India travel कर रहा है.
All India,
हाँ, ऑल India मतलब पूरा स्टेट नहीं है, ये बॉर्डर मतलब कर्नाटका बॉर्डर से जैसलमेर, जो उधर Haryana, Haryana से उत्तराखंड वैसा.
Jammu Kashmir.
जम्मू कश्मीर अभी अलो नहीं है ना, मतलब स्नोफॉल, हाँ स्नोफॉल है इसलिए.
हाँ भी
हाँ भैया।
बढ़िया बढ़िया।
<laughs> अभी 1 महीने 10 दिन हो गए भैया।
कितना दिन हो गए आप? कितना चलते हो रोज का?
रोज का 100 120।
बढ़िया बढ़िया बढ़िया।
हाँ, मेरा नाम करना.
क्या नाम है आप? करना।
हाँ भैया,
हाँ, आप बेंगलोर से हो या आसपास से?
बेंगलुरु है भैया, सिटी, मेन सिटी था.
मेन सिटी।
हाँ था, जो बनशंकरी तलगटपुरा उधर ही.
कौन से एरिया में रहते हो? हाँ।
ಹಾಂ ಗಾಯ್ಸ್, ಈಗಷ್ಟು ನೋಡಿದ್ರಲ್ಲ, ಸಾಮಾನ್ಯ ಎಲ್ಲ ಪಾಪ ಸಾಗ್ಸಕ್ಕಾಗಿರ್ಬೋದು, ಅಲ್ಲಿಂದ ಇಲ್ಲಿವರೆಗೂ ತಗೊಬರೋಕ್ಕೆ ತುಂಬಾ ಹೆಲ್ಪ್ ಮಾಡಿದ್ರು ಭಯ್ಯ. ಭಯ್ಯ ಬಹು ಶುಕ್ರಿಯಾ, thanks. ಹಾಂ, ನೋಡ್ಬೋದು ರಾಜಸ್ಥಾನದಲ್ಲೂ ತುಂಬ ಹೆಲ್ಪ್ ಮಾಡಿದ್ರು ಆ್ಯಂಡ್ ತುಂಬಾ ಖುಷಿ ಆಯಿತು. ಯಾಕೆಂದ್ರೆ ಆಲ್ಮೋಸ್ಟು ಮರುಭೂಮಿಲಿ ಬಂದಿರೋದು ಈಗ ನಾವು ಒಂದು ಏನೋ ಒಂದು 30-30 ಕಿಲೋಮೀಟ್ರ್ ಆಯನ ಭಯ್ಯ? 40 40 ಕಿಲೋಮೀಟ್ರ್ ಪಾಪ ಯಾವ ಒಂದು ಗಾಡಿನೂ ನಿಲ್ಲಿಸ್ತಾ ಇರಲಿಲ್ಲ. ಪಾಪ ಭಯ್ಯ ನಿಲ್ಲಿಸ್ಬಿಟ್ಟು ತುಂಬಾ ಹೆಲ್ಪ್ ಮಾಡಿದ್ರ. ಭಯ್ಯ ಬಹು ಶುಕ್ರಿಯಾ ಭಯ್ಯ, thank you. Guys, ಮತ್ತೆ ಸೈಕಲ್ ಪಂಚರ್ ಹಾಕ್ಸ್ತಾ ಇದ್ದೀನಿ. ಪಂಚರ್ ಹಾಕ್ಸ್ಬಿಟ್ಟು ಅದೊಂದು ಇಲ್ಲೊಂದು ರಾಡ್ ಬರುತ್ತೆ, ಅದು ಬೆಂಡಾಗೈತೆ, ಅದನ್ನು ಹಾಕ್ಸ್ಬೇಕು. ಸೊ ಇದನ್ನೆಲ್ಲ ಹಾಕ್ಸೋಷ್ಟು ಇನ್ನೂ ಟೈಮ್ ಹಿಡಿಯುತ್ತೆ, ನೋಡ್ಕೊಂಡು ಹಾಕ್ಸ್ಕೊಂಡು ಹೋಗ್ಬೇಕೀಗ. ಗಾಯ್ಸ್, ಈಗಷ್ಟೇ ಸೈಕಲ್ನ ಪಂಚರ್ ಹಾಕ್ಸ್ಕೊಂಡೆ. ಇನ್ನೂ ಆ ಸೈಕಲ್ದು ರಾಡ್ ಇದೆಯಲ್ಲ, ಅದು ಮುಂದೆ ಹೋಗಿ ಹಾಕ್ಸ್ಕೋಬೇಕು. ಇದು ಜಸ್ಟ್ ದೊಡ್ಡ ಗಾಡಿಗಳ ಪಂಚರ್ ಹಾಕುವಂಥ ಶಾಪು, ಅಂದರೆ ಲಾರಿಗಳಿಗೆ. ಬಟ್ ನನ್ನ ಸೈಕಲ್ ಈ ರೀತಿ ಪಂಚರ್ ಆಗೋದ್ರಿಂದ ಇಲ್ಲಿರೋ ಈ ಹುಡುಗರೆಲ್ಲ ಇವ್ರಿಗೆ ಹೇಳಿದ್ರು. ಸೊ ಮೋಹನ್ಜಿ ಅವರು ಸೈಕಲ್ ಪಂಚರ್ ಹಾಕೊಂಡ್ರು. ಬಾಯ್, thank you bhaiya. Bhaiya ಆಪ್ಕಾ ನಾಮ್?
Hiraram.
ಹಾಂ, Heera ನಾಮ್.
Hiraram.
ಭಯ್ಯ ಆಪ್ಕಾ?
Rahul.
Rahul. ಆಪ್ಕಾ ನಾಮ್?
Sonu.
Sonam. Bhaiya ಆಪ್ಕಾ ನಾಮ್?
Mehnder.
Mahender. ನೋಡ್ಬೋದು ಇಷ್ಟು ಹುಡುಗರು ಆ್ಯಂಡ್ ಮೋಹನ್ಜಿ ಅವರು ತುಂಬಾ ಹೆಲ್ಪ್ ಮಾಡಿ ಸೈಕಲ್ ಪಂಚರ್ ಹಾಕೊಡೋದು ಇರ್ಬೋದು, ಮತ್ತೆ ಅಲ್ಲಿ ಊಟನೂ ಸಹ ಕೊಟ್ಟರು. ಆ್ಯಂಡ್ ಇದಿಷ್ಟು ಹೇಳ್ತಾ ತುಂಬಾನೇ thanks ಅಂತ ಹೇಳ್ತೀನಿ. ಭಯ್ಯ ಹಾಯ್ ಬೋಲ ಸರ್.
Hi.
ಇದಿಷ್ಟು ಸ್ನೇಹಿತರ, ಈಗ ಇಲ್ಲಿಂದ ಜರ್ನಿನ ಕಂಟಿನ್ಯೂ ಮಾಡ್ತೀನಿ ಬಾರ್ಮೀರ್ ಕಡೆಗೆ. ಗೈಸ್, ಟೈಮ್ ಸುಮಾರು ಇವಾಗ 6 ಗಂಟೆ ಆಗೋಯ್ತು. ಇನ್ನೂ ಆಲ್ಮೋಸ್ಟ್ 40 ಕಿಲೋಮೀಟ್ರ್ ಹೋಗ್ಬೇಕು ಬಾರ್ಮೀರ್ಗೆ. ಹೋಗ್ತಾ ಇದ್ದೀನಿ. ಕಾಡ್ ರೋಡು ನೋಡ್ಬೋದು, ಸುತ್ತ ವೆಹಿಕಲ್ಸ್ಗಳೇನೋ ಓಡಾಡ್ತಿದೆ. ಬಟ್ ಆದರೂ ರಾಜಸ್ಥಾನ ಬಂದಾಗಿಂದ ಯಾಕೋ ತೊಂದರೆಗಳು ಜಾಸ್ತಿ. ಎಂಟ್ರಿ ಆಗಿದ್ದ ದಿನನೇ ಬೇರಿಂಗ್ ಕಟ್ಟಾಗೋಯ್ತು, ಒಳಗಡೆ ಇರೋ ರಾಡ್ ಬೆಂಡಾಗೋಯ್ತು, ಪಂಚರ್ ಆಗೋಯ್ತು. ಆ ರಾಜಸ್ಥಾನಿಗೆ ಎಂಟ್ರಿ ಆಗಿದ್ದ ಜೋಶೇ ಇಲ್ಲ ನನ್ನ ಹತ್ರ, ಯಾಕೋ ಏನೋ. ಬಟ್ ನಾಳೆಯಿಂದ ಆ ಜೋಶ್ನ ತಗೊಂಡು ಜರ್ನಿನ ಮುಂದುವರಿಸ್ತಾ ಇರ್ತೀನಿ. ಯಾಕಂದರೆ ಯಾವುದೇ ಕೆಲಸ ಸ್ಟಾರ್ಟ್ ಮಾಡಬೇಕಾದಾಗ ತೊಂದರೆಗಳಾಗೋಯ್ತು ಅಂತಂದರೆ ತುಂಬಾ ಬೇಜಾರಾಗುತ್ತೆ. ಅಟ್ಲೀಸ್ಟು ಹೆಂಗೋ ಇವತ್ತು ಬೆಳಗ್ಗೆ ಒಂದೊಳ್ಳೆ ಜೋಶಲ್ಲಿ ಜರ್ನಿನ ಸ್ಟಾರ್ಟ್ ಮಾಡೋಣ, ರಿಪೇರ್ ಮಾಡಿಸ್ಕೊಂಡು ಅಂದ್ಬಿಟ್ಟು ರಿಪೇರ್ ಮಾಡಿಸಿ ಮುನ್ನುಗ್ಗದೆ ಬರೋ ಅಷ್ಟ್ರಲ್ಲಿ ಮತ್ತೆ ಪಂಚರಾಗಿ ಆ ರಾಡ್ ಏನೈತೆ ಅದು ಬೆಂಡಾಗೈತೆ. ಬಾರ್ಮೀರ್ಗೆ ಹೋಗಿ ಅದನ್ನ ಚೇಂಜ್ ಮಾಡಿಸ್ಬೇಕು, ಇಲ್ಲಾಂದರೆ ಮತ್ತೆ ಪ್ರಾಬ್ಲಮ್ಮು. ಹಾಗಾಗಿ cycling journey ಆದರೆ ತುಂಬ ಈಸಿ ಅನ್ಕೋಬೋದು, ಹೆವಿ ಕಷ್ಟ, ತುಂಬಾ ಕಷ್ಟ.
ಹೋಗ್ಲಿ ಬನ್ನಿ, ಈ ಒಂದು ಜರ್ನಿನ ಈಗ ಬಾರ್ಮೀರ್ ಕಡೆಗೆ ಹೋಗೋಣ. ಗೈಸ್ ನೋಡ್ತಿರ್ಬೋದು, ನಿಮಗೇನು ಅಷ್ಟಾಗೇನು ಕಾಣಿಸ್ತಿಲ್ಲ, ಫುಲ್ಲು ಕಾಡಿದೆ. ಬಾರ್ಮೀರ್ ತಲುಪಬೇಕು ಅಂದರೆ ಇನ್ನೂ ಒಂದು 25 ಕಿಲೋಮೀಟ್ರ್, 29 ಕಿಲೋಮೀಟ್ರ್ ಹಿಂಗೇ ಹೋಗ್ಬೇಕು. ಇನ್ನೂ ಏನೇನುಗಳಾಗುತ್ತೋ ಏನೋ ಒಂದು ಐಡಿಯಾ ಇಲ್ಲ. ಫುಲ್ಲು ಆ ಕಡೆ ಈ ಕಡೆ ಮರುಭೂಮಿ ಗುಡ್ಡಗಳು, ಮನೆಗಳು ಅಲ್ಲಿ ಇಲ್ಲಿ ಒಂದೊಂದು ಕಾಣಿಸುತ್ತೆ ಅಷ್ಟೇ, ಬಿಟ್ಟರೆ ಏನಿಲ್ಲ. ಒಂದೊಂದು ಗಾಡಿಗಳು ಹೋಯ್ತೈತೆ ಅವಾಗವಾಗ, ಬಿಟ್ಟರೆ ಹೆವಿ ಸುಸ್ತಾಗೋಗಿದ್ದೀನಿ. ಬೆಳಗ್ಗೆ ತಿಂದಿದ್ದು ಅದೇ 11 ಗಂಟೆ 12 ಗಂಟೆಲಿ ತಿಂದಿದ್ದು, ಇನ್ನೂ ಏನು ತಿಂದಿಲ್ಲ. ಮಧ್ಯದಲ್ಲಿ ಹಸುಗಳು ಬೇರೆ, ಹಸುನ ಹಸುಗಳೇ ಫುಲ್ಲು ಕತ್ಲೆ ಐತೆ, ನಿಮ್ಗೇನೊಂದು ಏನು ಕಾಣಿಸಲ್ಲ. ಆದಷ್ಟು ಬೇಗ ಬಾರ್ಮೀರ್ನ ತಲುಪಬೇಕು. ಇವತ್ತಿನ ಸ್ಟೇ ಬಂದು ಈ ಒಂದು ಡಾಬಾದಲ್ಲೇ ಆ್ಯಂಡ್ ಇಲ್ಲೇ ಮಲ್ಕೊಳ್ಳೋದು. ಸೊ ಟೈಮ್ ಸುಮಾರು 8 ಗಂಟೆ 8:15 ಆಗೋಯ್ತು. ಆ್ಯಂಡ್ ನೋಡ್ತಿರ್ಬೋದು ಫುಲ್ಲು ಕಾಡೆ ಗುರು. ಅಲ್ಲೊಂದು ಮನೆ, ಅಲ್ಲೊಂದು ಮನೆ, ಅಲ್ಲೊಂದು ಮನೆ, ಮೂರೇ ಮನೆ. ಆ್ಯಂಡ್ ಫುಲ್ಲು ಖಾಲಿ ಇದೆ ಡಾಬಾ. ಪಾಪ ಅಲ್ಲಿರೋ ಭಯ್ಯನೇ ಜಾಗ ಕೊಟ್ಟಿದ್ದಾರೆ ಮಲ್ಕೊಳ್ಳೋಕೆ. ಆ್ಯಂಡ್ ಇವತ್ತು ಇಲ್ಲೇ ಮಲಗಿದ್ರೆ ಇಲ್ಲಿಂದ ಬಾರ್ಮೇರಿ ಇನ್ನೊಂದು 15 ಕಿಲೋಮೀಟ್ರ್ ಇದೆ. ಹೋಗೋಣ ಅಂದ್ಕೊಂಡೆ, ಕಾಡು ಹೆವಿ ಐತೆ, ಅದು ಅಲ್ಲದೆ ಗಾಡಿಗಳು ಬೇರೆ ಕಮ್ಮಿ ಆಗ್ತಿತ್ತು. ಸೊ ಅದಕ್ಕೆ ಸುಮ್ಮನೆ ಯಾಕೆ ಆಮೇಲೆ ಮುಂದೆ ಹೋಗಿ ಅಲ್ಲೇನೋ ಪ್ರಾಣಿ ಗಿಣಿ ಇತ್ತು ಅಂದರೆ ಸುಮ್ಮನೆ ತೊಂದರೆ ಆಗುತ್ತೆ. ಹಾಗಾಗಿ ಇವತ್ತಿನ ಜರ್ನಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಸೈನಿಂಗ್ ಆಫ್ ಕರ್ಣ.